ರಾಜ್ಯದ ಮುಸ್ಲಿಮರಿಗೆ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ನೀಡಲಾಗುತ್ತಿದ್ದ 4% ಮೀಸಲಾತಿಯನ್ನು ಬಿಜೆಪಿಯ ಬೊಮ್ಮಾಯಿ ಸರ್ಕಾರ ರದ್ದು ಮಾಡಿರುವುದನ್ನು ಪುನಃ ನೀಡುವಂತೆ ಒತ್ತಾಯಿಸಿ ಕರ್ನಾಟಕ ಮುಸ್ಲಿಂ ಯೂನಿಟಿ ನಡೆಸುತ್ತಿರುವ ಅಭಿಯಾನಕ್ಕೆ ರಾಜ್ಯದ ಉಲೇಮಾಗಳು ಮತ್ತು ಧರ್ಮಗುರುಗಳು ಬೆಂಬಲ ನೀಡಬೇಕೆಂದು ಕರ್ನಾಟಕ ಮುಸ್ಲಿಂ ಯೂನಿಟಿಯು ಆಗ್ರಹಿಸಿದೆ. ಆ ನಿಟ್ಟಿನಲ್ಲಿ ಶೀಘ್ರವೇ ರಾಜ್ಯದ ಮುಸ್ಲಿಂ ಉಲೇಮಾಗಳ ಮತ್ತು ಧರ್ಮಗುರುಗಳ ಸಭೆಯನ್ನು ಆಯೋಜಿಸಲಿದ್ದೇವೆ ಎಂದು ರಾಜ್ಯಾಧ್ಯಕ್ಷ ಜಬ್ಬಾರ್ ಕಲಬುರ್ಗಿ ಹೇಳಿದ್ದಾರೆ. ಇಂದು ಕರ್ನಾಟಕ ಮುಸ್ಲಿಂ ಯೂನಿಟಿಯ ಕೊಪ್ಪಳ ಜಿಲ್ಲೆ ಘಟಕವು ಕೊಪ್ಪಳದ ಮರ್ದಾನ್ ಶಾ ವಲಿ ದರ್ಗಾ ಶಾದಿ ಮಹಲ್ನಲ್ಲಿ ಆಯೋಜಿಸಿದ್ದ ಐಕ್ಯತಾ ಸಮಾವೇಶದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಅವರು ಮಾತನಾಡಿದ್ದಾರೆ. ಚುನಾವಣೆಗೂ ಮುಂಚೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮುಸ್ಲಿಂ ಸಮುದಾಯಕ್ಕೆ ನೀಡಿದ್ದ ಭರವಸೆ ಈಡೇರಿಸುವಲ್ಲಿ ಸಂಪೂರ್ಣವಾಗಿ ವಿಫಲಗೊಂಡಿದ್ದಾರೆ ಎಂದು ಆರೋಪಿಸಿದರು. ಇನ್ನು 2B ಮೀಸಲಾತಿ ಪುನಃ ಸ್ಥಾಪಿಸಲು ಸರ್ಕಾರಕ್ಕೆ ಒಂದು ತಿಂಗಳ ಗಡುವನ್ನು ನೀಡಲಾಗಿದೆ. ಅಷ್ಟರೊಳಗೆ 2B ಮೀಸಲಾತಿಯ ಕುರಿತು ಮಂತ್ರಿ ಮಂಡಳ ಸಭೆಯಲ್ಲಿ ಚರ್ಚಿಸಿ ಬಿಜೆಪಿ ಸರ್ಕಾರ ಕೈಗೊಂಡ ನಿರ್ಧಾರವನ್ನು ರದ್ದುಪಡಿಸಬೇಕು. ಕರ್ನಾಟಕ ರಾಜ್ಯದಲ್ಲಿ 2B ಮೀಸಲಾತಿಯನ್ನ ಯಥಾಸ್ಥಿತಿಯಲ್ಲಿ ಮುಂದುವರಿಸಲು ನಿರ್ಣಯ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. ಇನ್ನು ಸಭೆಯ ನಿರ್ಣಯವನ್ನ ಭಾರತದ ಸರ್ವೋಚ್ಚ ನ್ಯಾಯಾಲಯಕ್ಕೆ ಅಫಿಡವಿಟ್ ಮೂಲಕ ನೀಡಲಿದ್ದೇವೆ ಅಂತ ತಿಳಿಸಿದರು. ಇನ್ನು ಕರ್ನಾಟಕ ಸರ್ಕಾರ ಈ ವಿಷಯವನ್ನ ಗಂಭೀರವಾಗಿ ಪರಿಗಣಿಸದಿದ್ದರೆ ರಾಜ್ಯದ ದಶ ದಿಕ್ಕುಗಳಿಂದ ಬೆಂಗಳೂರು ಚಲೋ ಕಾರ್ಯಕ್ರಮ ರೂಪಿಸಿ ಹೋರಾಟ ಮಾಡಲಾಗುವುದು ಎಂದರು. ಇನ್ನು ನಮ್ಮ ಧರ್ಮಗುರುಗಳು ಮತ್ತು ಉಲೇಮಾಗಳೊಂದಿಗೆ ಚರ್ಚಿಸಿ 2B ಮೀಸಲಾತಿ ಹೋರಾಟದಲ್ಲಿ ಮುಸ್ಲಿಂ ಸಮುದಾಯ ಪಾಲ್ಗೊಳ್ಳಲಿದೆ. ಆ ನಿಟ್ಟಿನಲ್ಲಿ ಶೀಘ್ರವೇ ಉಲೇಮಾಗಳ ಸಭೆಯನ್ನ ಕರ್ನಾಟಕ ಮುಸ್ಲಿಂ ಯೂನಿಟಿಯು ಆಯೋಜಿಸಲಿದೆ. ಮುಸ್ಲಿಮರಿಗೆ ನಂಬಿದ ಪಕ್ಷಗಳೆಲ್ಲ ಮೋಸ ಮಾಡುತ್ತಲೇ ಬಂದಿವೆ. ಕಾಂಗ್ರೆಸ್ನ ಧೋರಣೆಯಿಂದ ಇದು ಸ್ಪಷ್ಟವಾಗಿದೆ. ರಾಜ್ಯದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ಮುಸ್ಲಿಂ ಸಮುದಾಯಕ್ಕೆ ಕೇವಲ 4% ಮೀಸಲಾತಿ ನೀಡಲಾಗಿದೆ. ಇದನ್ನು ಜನಸಂಖ್ಯೆ ಆಧಾರದ ಮೇಲೆ 8%ರಷ್ಟಕ್ಕೂ ಹೆಚ್ಚಿಸಲು ಕರ್ನಾಟಕ ಮುಸ್ಲಿಂ ಯೂನಿಟಿಯು ರಾಜ್ಯ ಸರ್ಕಾರವನ್ನು ಒತ್ತಾಯಿಸಿದೆ. ಇನ್ನು ಮುಸ್ಲಿಮರಿಗೆ ಧರ್ಮಾಧಾರಿತ ಮೀಸಲಾತಿ ನೀಡಲಾಗಿಲ್ಲ. ಬದಲಿಗೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ನೇಮಿಸಿದ್ದ ಆಯೋಗಗಳು ಹಾಗೂ ಸಮಿತಿಗಳು ಮುಸ್ಲಿಂ ಸಮುದಾಯವನ್ನು ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕವಾಗಿ ಹಿಂದುಳಿದ ವರ್ಗಗಳಲ್ಲಿ ಪರಿಗಣಿಸಿ ಮೀಸಲಾತಿ ನೀಡಿವೆ. ಈ ಹಕ್ಕಿಗಾಗಿ ಬೀದಿಗಿಳಿಯಲು ನಾವು ಸಿದ್ಧರಾಗಿದ್ದೇವೆ ಎಂದರು. ಇನ್ನು 75 ಲಕ್ಷ ಮುಸ್ಲಿಂ ಜನಸಂಖ್ಯೆ ಇರುವ ಕರ್ನಾಟಕದಲ್ಲಿ 4% ಮೀಸಲಾತಿ ತುಂಬಾ ಕಡಿಮೆಯಾಗಿದೆ. ಇದನ್ನು 8%ಕ್ಕೆ ಹೆಚ್ಚಿಸುವ ಜೊತೆಗೆ ನದಾಫ್ ಪಿಂಜಾರ್ ಸಮುದಾಯವನ್ನು ಆರ್ಥಿಕವಾಗಿ ಬಲಪಡಿಸಲು ಪಿಂಜಾರ್ ನಿಗಮವನ್ನು ಸ್ಥಾಪಿಸಿ ಸಮಿತಿಯನ್ನು ನೇಮಿಸಿ ಅನುದಾನ ಕಲ್ಪಿಸಬೇಕು ಎಂದು ಅವರು ಒತ್ತಾಯಿಸಿದರು.
ಇನ್ನು ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಒಬಿಸಿ ಮೀಸಲಾತಿ ಶೇಕಡ 12ರಷ್ಟು ಆಗಿದ್ದು, ಅದನ್ನು ಎಲ್ಲ ಜಾತಿಗಳಿಗೆ ಸಮಾನವಾಗಿ ಹಂಚಿ ಒಳ ಮೀಸಲಾತಿ ನೀಡಲು ಕಾನೂನು ತಿದ್ದುಪಡಿ ತರಬೇಕು ಎಂದು ಅವರು ಸರ್ಕಾರಕ್ಕೆ ಸಲಹೆ ನೀಡಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಜಿಲಾನಿ ಕಿಲ್ಲೇದಾರ್ ವಹಿಸಿದ್ದರು. ಕೊಪ್ಪಳ ನಗರಸಭೆ ಅಧ್ಯಕ್ಷ ಅಮ್ಜದ್ ಪಟೇಲ್ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಅತಿಥಿಗಳಾಗಿ ಆಸಿಫ್ ಅಲಿ ಶೇಖ್ ವಕೀಲರು, ಕಿತ್ತೂರು ಕರ್ನಾಟಕ ಸಂಚಾಲಕ ಮೆಹಬೂಬ್ ಸರ್ಕಾವಸ್, ರಾಜ್ಯ ಯುವ ಘಟಕದ ಅಧ್ಯಕ್ಷ ಎನ್ಎಂ ನೂರ್ ಅಹಮದ್, ಉಪಾಧ್ಯಕ್ಷ ಅಪ್ಪು ನದಾಫ್ ಸೇರಿ ಅನೇಕ ಮುಖಂಡರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಭವಿಷ್ಯದಲ್ಲಿ ಇಲ್ಲಿ ಎಲ್ಲಿಯೂ ಕೂಡ ನಿಮಗ ನೌಕರಿಗಳು ಸಿಗೋದಿಲ್ಲ, ಒಳ್ಳೆಯ ಶಿಕ್ಷಣ ಸಿಗೋದಿಲ್ಲ, ನಿಮ್ಮ ಪೀಳಿಗೆ ಹಾಳಾಗಿ ಹೋಗುತ್ತಾ ನೀವು ಗುಲಾಮರಾಗಿ ಬದುಕಬೇಕಾಗತ್ತ ಅನ್ನುವಂಥ ಮಾತನ್ನ ನಾನು ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರ ನಮಗೆ ಉದ್ಯೋಗದಲ್ಲಿ 2B ಮೀಸಲಾತಿ ಮತ್ತು ಶಿಕ್ಷಣದಲ್ಲಿ ಮಾತ್ರ ಇರೋದು, ಈ 4% ಮೀಸಲಾತಿ ಇರೋದು ಕೇವಲ ಉದ್ಯೋಗಕ್ಕ ಮತ್ತು ಶಿಕ್ಷಣಕ್ಕೆ ಮಾತ್ರ. ನಮಗ ಅಲ್ಲೇ ಹೊಡೆದು ಬಿಟ್ರೆ ಇವರು ಮುಂದೆ 100 ವರ್ಷ ಎಲ್ಲಿಯೂ ಉಜ್ಜಾಗೋದಿಲ್ಲ ಅನ್ನುವಂಥದ್ದು ಅವ್ರದ್ದು ಪ್ಲಾನ್ ಇದೆ. ಬಿಜೆಪಿ ಅವ್ರದ್ದು ಒಂದು ಪ್ಲಾನ್. ಬಿಜೆಪಿ ಅವರು ಇಂಥ ಕೆಲಸ ಮಾಡುವಂತದ್ದನ್ನ ಎತ್ತಿ ತೋರಿಸಿ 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 ಕಾಂಗ್ರೆಸ್ ನಮ್ಗೆ ಹುಟ್ಟು ಅಂತ ಅವ್ರ ಅಧಿಕಾರಕ್ಕೆ ಬರ್ತಾರ, ಅವರು ಕೂಡ ನಮ್ ಕೆಲಸ ಮಾಡೋರು. ನಾವು ಯಾರ ಮುಂದೆ ಹೋಗಿ ಅಳಬೇಕು, ಯಾರನ್ನ ನಂಬಬೇಕು ಅನ್ನುವಂಥದ್ದು ಒಂದು ಪ್ರಶ್ನೆ ನಮ್ಮ ಮುಂದೆ. ಈಗ ನಾವೇ ತಯಾರಾಗಬೇಕಪ್ಪ ಅನ್ನುವಂಥದ್ದು ಐತಿ, ಆದ್ರೆ ನೀವು ಎಷ್ಟು ಮಟ್ಟಕ್ಕೆ ಸಾಥ್ ಕೊಡ್ತೀರಿ ಅನ್ನುವಂಥ ಭಯ ನಮಗ್ ಕಾಡುತ್ತೆ. ಈಗ ನಾಲ್ಕು ನಾಲ್ಕು MLA, ನಾಲ್ಕು ನಾಲ್ಕು MP ಸೀಟುಗಳನ್ನ ಗೆಲ್ಕೊಂಡು ಪ್ರಾದೇಶಿಕ ಪಕ್ಷಗಳನ್ನ ಕಟ್ಟಿಕೊಂಡು ಎಲ್ಲರಿಗೂ ತಮ್ಮ ತಮ್ಮ ಚಿಂತನೆ, ನಾನು ದುಡಿಬೇಕು, ನನ್ನ ಹೆಂಡ್ರು ಮಕ್ಕಳನ್ನ ಸಾಕ್ಬೇಕು, ನಾನು ಐಷಾರಾಮಿ ಕಾರುಗಳಲ್ಲಿ ಅಡ್ಡಾಡ್ಬೇಕು, ನಾನು ಬೇರೆ ಬೇರೆ ಎಲ್ಲೋ ಯಾವುದೋ ರೀತಿಯಿಂದ ನಾನು ಶ್ರೀಮಂತನಾಗಬೇಕು ಅನ್ನುವಂಥದ್ದು ಚಿಂತೆ ಬಿಟ್ರೆ ಸಮಾಜದ ಚಿಂತೆ ಯಾರಿಗೂ ಇಲ್ಲ ಅಂತ ನಮಗೂ ಕೂಡ ಇವತ್ತು ಅನಿಸ್ತಾ ಇದೆ. ನಾನು ಕೂಡ ಅದನ್ನು ಬಿಟ್ಟು ಸುಮ್ಮನೆ ಕುಂತು ಬಿಡ್ಲೇನಪ್ಪ ಅಂತ ಹೇಳಿ ನನಗೂ ಇವತ್ತು ಭಾಸ ಆಗ್ತಾ ಇದೆ. ಯಾಕಂತಂದ್ರೆ 2B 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 ಅನ್ಕೊಂತ ನಾನು ಕನಿಷ್ಠ 3 ವರ್ಷದಿಂದ ಈ ರಾಜ್ಯದಲ್ಲಿ ಸುತ್ತಾ ಇದ್ದೇನೆ. ಯಾರಿಗೂ ಕೂಡ ಅದು 2B ಅರ್ಥನೇ ಆಗ್ತಾ ಇಲ್ಲ. ನಿಮ್ಗೆ ಗೊತ್ತಿರ್ಲಿ, ಇವತ್ತು ರಾಜ್ಯ ಅಧ್ಯಕ್ಷ ಸ್ಥಾನವನ್ನ ನನಗೆ ನಿಮ್ಮಂತವ್ರೆಲ್ಲರೂ ಕೂಡಿ ಕೊಳ್ಳಿಗೆ ಹಾಕ್ಯಾರ. ನಾನೇ ಸ್ವಂತ ಸ್ವಯಂ ಘೋಷಿತ ಅಧ್ಯಕ್ಷ ಅಲ್ಲ ನಾನು. ನಾನು ಈ ರಾಜ್ಯ ಅಧ್ಯಕ್ಷ ಸ್ವಯಂ ಘೋಷಿತ ಅಧ್ಯಕ್ಷನಾಗಿಲ್ಲ. ನನಗೆ ನಿಮ್ಮಂತ ಎಲ್ಲಾ ಬೆಂಗಳೂರಿನಲ್ಲಿ ಸೇರಿದಂತ ಹಿರಿಯರು ಇದಕ್ಕೆ ನೀವೇ ಯೋಗ್ಯದಿರಿ, ನೀವೇ ಮಾಡ್ರಿ ಅಂತೇಳಿ ನಮ್ ಕೊಳ್ಳಿ ಕಟ್ಟಿದ್ರು. ಕೊಟ್ಟಿದ ನಂತರ ನಾನು ಹಾವೇರಿಯಿಂದ ಬೀದರ್ವರೆಗೆ ಉತ್ತರ ಕರ್ನಾಟಕ ಭಾಗದ ಎಲ್ಲಾ ಜಿಲ್ಲೆಗಳಿಗೂ ಒಂದು ಪ್ರವಾಸವನ್ನ ಕೈಗೊಂಡೆ ನಾನು. ಮಳೆಗಾಲದ ದಿನ ಪ್ರತಿ ಒಂದು ಊರಿಗೆ ಹೋಗ್ತಿದ್ದೆ. ಅಲ್ಲಿ ನಿಮ್ಮಂತವ್ರಿಗೆ ನಾಲ್ಕಾರು ಜನರಿಗೆ ಸೇರಿಸ್ತಿದ್ದೆ. ನೋಡ್ರಿ, ನಾವು ಇಂಥ ಒಂದು ಸಂಘಟನೆಯನ್ನ ಕಟ್ಟಿದ್ದೀವಿ. ಇದರ ಮೂಲ ಉದ್ದೇಶ ನಮಗೆ ಸಾಮಾಜಿಕ ಏನು ವಂಚನೆಗಳು ಆದಾಗ ನಾವು ಹೋರಾಟ ಮಾಡಬೇಕಾಗಿದೆ. ನಮಗೆ ಏನು ನ್ಯಾಯಯುತವಾಗಿ ಸಿಗಬೇಕಾದಂತ ಪ್ರಾತಿನಿಧ್ಯ ಸಿಗದೇ ಇದ್ದಾಗ ನಾವು ಬೀದಿಗೆ ಇಳಿಯುವಂತ ಒಂದು ಹೋರಾಟವನ್ನು ಮಾಡಬೇಕಾಗತ್ತ. ತಾವೆಲ್ಲರೂ ನಮ್ಮ ಜೊತೆ ಬನ್ನಿ ಅಂತ ಹೇಳಿ.
ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಅಂತ ಅಮ್ಜದ್ ಖಾನ್ ಪಟೇಲ್ ಅವರೇ ಹಾಗೂ ಇನ್ನೊಬ್ಬ ನಮ್ಮ ಭಾಗ್ಯನಗರದ ಉಪಾಧ್ಯಕ್ಷರೇ ಹಾಗೂ ವೇದಿಕೆ ಮೇಲೆ ಇದ್ದಂಥ ಗೌರವಾನ್ವಿತ ಎಲ್ಲ ನನ್ನ ಕುಟುಂಬದ, ಇದು KMU ಏನಪ್ಪ ಅಂತೇಳಿ ಕೆಲವು ಮಂದಿಗೆ ವಿಚಿತ್ರ ಆಗ್ಬೋದು. ಇದು ಮಸ್ಲಕ್ ರಹಿತ ಸಂಘಟನೆ. ಸುನ್ನಿ, ತಬ್ಲೀಕು ಯಾವುದೇ ಇಲ್ಲಿ ಇದ್ರೊಳಗೆ ಎಲ್ಲರೂ ನಾವು ಒಂದು ಕುಟುಂಬ. ಕರ್ನಾಟಕ ಮುಸ್ಲಿಂ ಯೂನಿಟಿ ಆ ಧ್ಯೇಯವನ್ನು ತೆಗೆದುಕೊಂಡು 3 ವರ್ಷಗಳಿಂದ ಕರ್ನಾಟಕದಲ್ಲಿ ಕೆಲಸ ಮಾಡ್ತಾ ಇದೆ. ಇದು ನಮಗೂ ಚುನಾವಣೆ ಬಂತು, ನಮ್ಮ ನಾಯಕರು ಹಾಗೂ ನಮ್ಮ ಧರ್ಮಗುರು ಆದೇಶ ಮಾಡಿದ್ರು, ನೀವು ಈ ಸಲ ಕಾಂಗ್ರೆಸ್ ಮಾಡಬೇಕು ಅಂತೇಳಿ. ನಾವೆಲ್ಲರೂ ಅವ್ರ ಮಾತಿಗೆ ಒಟ್ಟು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿದ್ವಿ. ಸುಮಾರು 16 ತಿಂಗಳಾಯ್ತು, ನಾವು ಯಾರೋ ಅವ್ರು ಯಾರೋ ಆಗ್ಬಿಟ್ಟದು ನಾಳೆ. ಇದು ಏನಪ್ಪ ಅಂದ್ರೆ ಈ ಸಂಘಟನೆ ಒಂದು ತೋಟದ ಹೂವಿದ್ದಂಗೆ, ಎಲ್ಲವೂ ಎಲ್ಲ ಜಾತಿಯು ಎಲ್ಲ ಮಸಲಕ್ಕ ಒಂದು ಸಂಘಟನೆ ಅದು. ನಾವು ಕೇಳಿದ್ವಿ, 100 ಸಲ ಪತ್ರ ಬರ್ದೀವಿ ಸರ್, ನಮ್ದು ಟೂ ನೀವು ಅಧಿಕಾರಕ್ಕೆ ಬಂದು 24 ತಾಸಿನಾಗ ನಿಮ್ಮ ಮೀಸಲಾತಿ ವಾಪಸ್ ಕೊಡ್ತೀವಿ, 2B ನಾವು ಕೊಡ್ತೀವಿ ಅಂತ ಹೇಳಿದ್ರು. ಕೇಳಕ್ ಹೋದ್ರೆ ನಾವು ಇತ್ತ ಮುಖ ಮಾಡಿ ಅವ್ರ ಅತ್ತ ಮುಖ ಮಾಡಿ ಅವ್ರು ಸಮೀಪದಾರ ಅವ್ರೊಬ್ಬರನ್ನೇ ಕೇಳೋದಾಗೈತೆ. ಉಳ್ದವ್ರ ಕತಿ ಏನು? ಅವರು ಸುಮ್ಮನೆ ಒಂದು ಮಾತು ಎತ್ತವ್ರು, ಸರ್ ಬರೇ ಕೊಡ್ರಿ ಅಂದ್ರೆ ಆಗುತ್ತೆ, ಆದ್ರೆ ಕಾಣದ ಕೈಗಳ ಈ 2Bಯನ್ನು ಮಾಡಬಾರ್ದಂತ ಕಾಂಗ್ರೆಸ್ನಲ್ಲಿ ಕೆಲವೊಂದು ಗುಣಾಮಿಗಳು. ಯಾಕಂದ್ರೆ ಎಲ್ಲ 136 ಜನ ಇವ್ರಿಗೆ 2B ಕೊಡ್ರಿ ನಮ್ಗೆ ಅಡ್ಡಿ ಇಲ್ಲ ಅಂತಂದಾಗ ಯಾರೂ ಅನ್ನಿಲ್ಲ. ಜನಪ್ರಿಯ ಹುನಗುಂದ ಮತಕ್ಷೇತ್ರದ ಶಾಸಕರು ಒಬ್ರು ಮಾತ್ರ ನಮ್ಗೆ ಕೊಡ್ಬೇಕಾಗ್ತದೆ ಪಂಚಮಸಾಲಿಗೆ, ಅವ್ರು ಕಸ್ಕೊಂಡ್ ಕೊಡಬೇಡ್ರಿ, ನೀವು ಕೊಟ್ರೆ ನಮ್ಗೆ ಬೇರೆನೆ ಕೊಡ್ರಿ, ಇವ್ರು ತೆಗಿಬೇಡ್ರಿ ಅಂತ ಕೂಗು ಎತ್ತ ಒಬ್ಬ MLA. ಉಳಿದವ್ರಿಗೆ ಏನೇ ಸ್ವಾಮಿ ನೀವು ಏನ್ ಮಾಡಕತ್ತೀರಿ, ನಮ್ಮ ಓಟ್ ತಗೊಂಡ್ರೆ ಇಲ್ಲ. ಆದ್ರೆ ನಾವು ಹೇಳ್ತೀವಿ, ಇನ್ನು ನಮ್ಮ ಧರ್ಮಗುರುಗಳ ಮುಖಾಂತರ ಈಗ ಪಂಚಮಸಾಲಿ ಜಯಮೃತ್ಯುಂಜಯ ಸ್ವಾಮಿಗಳು ಅವರು ನಡೆಯತಕ್ಕಂಥ 500 ಕಿಲೋಮೀಟರ್ ಹೋದ್ರು ಸಮಾಜ ಸಲುವಾಗಿ. ನಮ್ಮ ಸಮುದಾಯದ ಧರ್ಮಗುರುಗಳಿಗೂ ನಾವು ಹೇಳಕತ್ತೀವಿ, ನೀವು ಒಂದ್ ವೇಳೆ ತಾವು ತಿಳಿ ಹೇಳಿ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಒಂದು ಸಭೆ ಮಾಡ್ರಿ, ಆ ಪ್ರಕಾರ ನಾವು.
ಬಾಗಲಕೋಟೆ ನಗರ ವೇಗವಾಗಿ ಬೆಳೆಯುತ್ತಿದೆ. ಆಧುನೀಕರಣವಾದಂತೆ ಬೇಡಿಕೆಗಳು ಬದಲಾಗುತ್ತವೆ. ಹೀಗೆ ಗೃಹ ಅಲಂಕಾರಿಕ ವಸ್ತುಗಳಾದ ಪರಿಸರ ಸ್ನೇಹಿ ಕಿಟಕಿ, ಬಾಗಿಲುಗಳು ಅತ್ಯಾಕರ್ಷಕ ಬೆಲೆಯಲ್ಲಿ ಲಭ್ಯ ಇವೆ. ಕಿಂಜಾ ಸ್ಟೀಲ್ ಡೋರ್ಸ್ನಲ್ಲಿ ಕೇರಳದಲ್ಲಿ ತಯಾರಾಗುವ ಸ್ಟೀಲ್ ಡೋರ್ ಮತ್ತು ಕಿಟಕಿಗಳು ಸೇರಿದಂತೆ ಇತರೆ ಉಪಕರಣಗಳು AR enterprises plywood and ಹಾರ್ಡ್ವೇರ್ನಲ್ಲಿ ಕೈಗೆಟುಕುವ ದರದಲ್ಲಿ ಸಿಗಲಿದೆ. ಉನ್ನತ ದರ್ಜೆಯ ಉಕ್ಕಿನ ಬಾಗಿಲುಗಳು ಮೊದಲ ಬಾರಿ ನಗರದಲ್ಲಿ ಸಿಗಲಿದೆ. 2009ರಲ್ಲಿ ಆರಂಭವಾದ ಕಿಂಜಾ ದೇಶಾದ್ಯಂತ ಶಾಖೆಗಳು ಆರಂಭವಾಗಿದೆ. ಅದರಂತೆ ಬಾಗಲಕೋಟೆಯಲ್ಲೂ ನೂತನ ಮಳಿಗೆ ಆರಂಭವಾಗಿದ್ದು, ಗ್ರಾಹಕರ ಬೇಡಿಕೆ ಈಡೇರಿಸಲಾಗುವುದು ಎನ್ನುತ್ತಾರೆ AR ಎಂಟರ್ಪ್ರೈಸಸ್ನ ಮಾಲೀಕರು. ಉಕ್ಕಿನ ವಸ್ತುಗಳು ತಾಳಿಕೆ ಬಾಳಿಕೆ ಬರುತ್ತವೆ. ಇದರ ಸದುಪಯೋಗ ಪಡೆದುಕೊಳ್ಳಿ.
ಮನೆ ಮಳಿಗೆಗಳಿಗೆ ಭದ್ರತೆಯನ್ನು ಒದಗಿಸಲಿದ್ದು, ಉತ್ಪಾದನಾ ಗುಣಮಟ್ಟ, ಬೆಂಕಿ ನಿರೋಧಕತೆ, ಶೈಲಿ, ದಕ್ಷತೆಯಿಂದ ಕೂಡಿದ್ದು ಗ್ರಾಹಕರನ್ನು ಸೆಳೆಯುತ್ತಿದೆ. ಕಿಂಜಾ ಸ್ಟೀಲ್ ಡೋರ್ ಮತ್ತು ಇತರೆ ಪ್ಲೈವುಡ್ ಉಪಕರಣಗಳಿಗಾಗಿ ಇಂದೇ ಭೇಟಿ ನೀಡಿ. ಸಂಪರ್ಕಿಸಬೇಕಾದ ವಿಳಾಸ: AR Enterprises, Kinja Doors, Anjuman Complex, shop number 34, Hubballi Bypass Road, Navanagar, Bagalkote 587103. ಸಂಪರ್ಕಿಸಬೇಕಾದ ನಂಬರ್ 9483434557 ಹಾಗೂ 8951976837.